ಪದಾರ್ಥಗಳನ್ನು ತಿನ್ಬಾರ ಆಮೇಲೆ ಡ್ರೈ ಫ್ರೂಟ್ಸ್ ನ ನೀವು ಹುರ್ಕೊಂಡು ತಿನ್ಬಹುದು ನೋಡಿ ಈಗ ನಾನೇನು ಈ ತಟ್ಟೆನಲ್ಲಿ ಮಾಡಿದಿನಿ ಇಟ್ಟಿದ್ದೀನಿ ಇದು ಬೀಟ್ರೋಟ್ ಆಪಲ್ ಆಮೇಲೆ ನೋಲ್ಕೋಸ್ಗಡ್ಡೆ ಕ್ಯಾರೆಟ್ ದಿನನಿತ್ಯ ಬೇರೆ ಈಗ ಸೌತೆಕಾಯಿ ಆತರ ಬೇರೆ ತರಕಾರಿಗಳನ್ನು ನಾವು ನೇರವಾಗಿ ಉಪಯೋಗಿಸ ತರಕಾರಿ ಕಟ್ ಮಾಡ್ಕೊಂಡು ಹಣ್ಣುಗಳು ತಿನ್ಬೇಕು ನೋಡಿ ಈಗ ಡ್ರಿಂಕ್ಸ್ ತಗೊಂಡಿದಿನಿ ನೋಡಿ ಇದಕ್ಕ ಹಾಕ್ತೀನಿ ಇಷ್ಟೇ ಇದು ಸಿಕ್ಸ್ಟಿ ಎಮ್ ಎಲ್ ಇರುತ್ತೆ ಆಮೇಲೆ ಡ್ರಿಂಕ್ಸ್ಗೆ ಹಾಕ್ತೇನೆ ನೀರು ಜಾಸ್ತಿ ನೀರು ಹಾಕೊಳ್ಳಿ ಆಮೇಲೆ ಡ್ರಿಂಕ್ಸ್ ಮಾಡೋ ಮೊದಲು ಸ್ವಲ್ಪ ನೀರು ಕುಡಿಬೇಕು ಆಮೇಲೆ ನೋಡಿ ಈ ತರ ಕಟ್ ಮಾಡ್ಕೊಂಡಂತ ತರಕಾರಿಗಳಿಗೆ ಯಾವುದೇ ಉಪ್ಪು ಹಾಕಬೇಡಿ ನೈಸರ್ಗಿಕವಾದಂತಹ ಉಪ್ಪು ಭಗವಂತ ಇದರಲ್ಲೇ ಸೃಷ್ಟನೆ ಮಾಡಿರ್ತಾನೆ ಸೊ ಈ ರೀತಿ ಇದ್ದಾಗ ನಾವು ಏಕೆಂದ್ರೆ ಜೀವನ ಅಂತಕ್ಕಂಥದ್ದು ಶೂನ್ಯ ನಿವೃತ್ತಿಯಾದ ನಂತರ ಅಥವಾ ಅರವತ್ತೈದು ವರ್ಷ ಮೇಲ್ಪಟ್ಟ ನಂತರ ನಾವು ಪ್ರತಿನಿತ್ಯ ಅತ್ಯಂತ ಸುಖದಾಯ